ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ N K R T V Kannada. ನಾನು ಸುರಭಿ ರಾಜೇಂದ್ರ. ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಚಾಮುಂಡಿಬೆಟ್ಟ ಪ್ರಾಧಿಕಾರ ಸಮರ, ರಾಜಮನೆತನ Vs ಸರ್ಕಾರ, ರಾಜವಂಶಸ್ಥರಿಗೆ ಟಾಂಗ್ ಕೊಟ್ಟ ಸಿಎಂ siddaramaiah, ಪ್ರಾಧಿಕಾರ ಸಭೆ ನಿಯಮ ಬಾಹಿರ ಎಂದ ಯದುವೀರ್. ಸಿಎಂ ಕುರ್ಚಿ ಸೀಕ್ರೆಟ್ ನಡೆತಿದ್ಯಾ ಪ್ಲಾನ್ ಬಿ? ಹೈಕೋರ್ಟ್ ಪ್ರಾಸಿಕ್ಯೂಷನ್ ತೀರ್ಪಿನ ಮೇಲೆ ಸಿಎಂ ಭವಿಷ್ಯ. congress ಪಾಳ್ಯದಲ್ಲಿ ಜೋರಾದ ಸಿಎಂ ಕುರ್ಚಿ ಕಿತ್ತಾಟ. ದಿನೇ ದಿನೇ ಹೆಚ್ಚಾಗುತ್ತಿದೆ ಡೆಂಗ್ಯೂ ಪ್ರಕರಣಗಳು. ಡೆಂಗ್ಯೂ ಸಾಂಕ್ರಾಮಿಕ ಕಾಯಿಲೆ ಅಂತ ಘೋಷಿಸಿದ ಸರ್ಕಾರ, ಸರ್ಕಾರದ ಮಾರ್ಗಸೂಚಿ ಪಾಲಿಸದಿದ್ರೆ ದಂಡ. bjp ನಾಯಕರಿಗೆ ಕೋವಿಡ್ ಹಗರಣಗಳ ಆತಂಕ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ಯಾಕೆ ಮುಡ್ಕೋಬೇಕು? bjp ಸಂಸದ ಸುಧಾಕರ್ ವಿರುದ್ಧ siddaramaiah ಕಿಡಿ. ಚಾಮುಂಡಿಬೆಟ್ಟ ಪ್ರಾಧಿಕಾರ ಸಮರ, ರಾಜಮನೆತನ Vs ಸರ್ಕಾರ, ಈ ಕುರಿತು ಒಂದು ಅಪ್ಡೇಟ್. ಚಾಮುಂಡಿಬೆಟ್ಟ ಪ್ರಾಧಿಕಾರ ಸಮರ, ರಾಜಮನೆತನ Vs ಸರ್ಕಾರ, ಸಿಎಂ ಸಭೆಗೆ ವಿರೋಧ, ರಾಜವಂಶಸ್ಥ ಯದುವೀರ್ ಒಡೆಯರ್ ಕಿಡಿ. ನ್ಯಾಯ ನಿಂದನೆ ಆಗುತ್ತಿದೆ ಎಂದ ಯದುವೀರ್ ಒಡೆಯರು, ತಡೆಯಾಜ್ಞೆ ತೆರವು ಮಾಡಲಾಗಿದೆ ಎಂದ siddaramaiah. ರಾಜ ವಂಶಸ್ಥರಿಗೆ ಟಾಂಗ್ ಕೊಟ್ಟ ಸಿಎಂ siddaramaiah, ಪ್ರಾಧಿಕಾರ ಸಭೆ ನಿಯಮ ಬಾಹಿರ ಎಂದ ಯದುವೀರ್, ಅವರು ಹೇಳೋದನ್ನು ಕೇಳಲ್ಲ ಅಂತ ಸಿಎಂ ತಿರುಗೇಟು. ಮುಡಾ ಹಗರಣ, ಸಿಎಂ ಬದಲಾವಣೆ ಗದ್ದಲದ ನಡುವೆಯೂ ಮುಖ್ಯಮಂತ್ರಿ siddaramaiah ಸಿಕ್ಕಾಪಟ್ಟೆ ಜೋಶ್ನಲ್ಲಿದ್ದಾರೆ. ನಿನ್ನೆ ಅಂದ್ರೆ ಸೆಪ್ಟೆಂಬರ್ ಎರಡರ ರಾತ್ರಿ ಮೈಸೂರಿಗೆ ಆಗಮಿಸಿದ ಸಿದ್ದು ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಸಭೆ ನಡೆಸಿ ಯಶಸ್ವಿ ಆಗಿದ್ದಾರೆ.
ಚಾಮುಂಡಿ ಬೆಟ್ಟದ ಸಮಗ್ರ ಅಭಿವೃದ್ಧಿಗಾಗಿ ಪ್ರಾಧಿಕಾರ ರಚನೆ ಮಾಡುವುದಾಗಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ siddaramaiah ಈಗಾಗಲೇ ಅಧಿಕೃತ ಆದೇಶವನ್ನು ಹೊರಡಿಸಿದ್ರು. ಆದರೆ ಪ್ರಾಧಿಕಾರ ರಚನೆಗೆ ರಾಜಮನೆತನದ ವಿರೋಧ ವ್ಯಕ್ತವಾಗಿತ್ತು. ಪ್ರಾಧಿಕಾರ ರಚನೆ ಪ್ರಶ್ನಿಸಿ ರಾಜವಂಶಸ್ಥೆ ಪ್ರಮೋದದೇವಿ ಒಡೆಯರ್ ನ್ಯಾಯಾಲಯದ ಮೊರೆ ಹೋಗಿದ್ರು. ಚಾಮುಂಡೇಶ್ವರಿ ದೇವಾಲಯವು ನಮ್ಮ ಖಾಸಗಿ ಆಸ್ತಿ ಎಂದು ಹಕ್ಕೊತ್ತಾಯ ಮಂಡಿಸಿದ್ರು. ಇದೆಲ್ಲದರ ನಡುವೆ ಪ್ರಾಧಿಕಾರದ ಮೊದಲ ಸಭೆ ನಡೆದಿದೆ. ಇನ್ನು ಪ್ರಾಧಿಕಾರದ ವಿಚಾರವಾಗಿ ಹೈಕೋರ್ಟ್ ತಡೆ ನೀಡಿತ್ತು. ಆದ್ರೆ ನ್ಯಾಯಾಲಯ ತಡೆಯಾಜ್ಞೆ ತೆರವುಗೊಳಿಸಿದೆ ಎಂದು ಖುದ್ದು ಸಿಎಂ siddaramaiah ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇದನ್ನು ಪ್ರಮೋದ ದೇವಿ ಒಡೆಯರ್ ಹಾಗೂ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಅಲ್ಲಗೆಳೆದಿದ್ದಾರೆ. ಈ ಸಭೆ ಕಾನೂನು ಬಾಹಿರ, ನಮಗೂ ಸಭೆಗೂ ಆಹ್ವಾನ ನೀಡಲಾಗಿತ್ತು. ಆದ್ರೆ ಇದು ಕಾನೂನು ಬಾಹಿರ ಸಭೆ ಹಿನ್ನೆಲೆ ನಾವು ಭಾಗಿಯಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದೇವೆ ಎಂದು ತಿಳಿಸಿದ್ದಾರೆ. ಇನ್ನು ಇದನ್ನು ಲೆಕ್ಕಿಸದೆ ಸಿಎಂ siddaramaiah ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಸಭೆ ನಡೆಸಿದ್ರು. ಆ ಮೂಲಕ ರಾಜವಂಶಸ್ಥರಿಗೂ ಟಾಂಗ್ ಕೊಟ್ಟಿದ್ದಾರೆ. ಜೊತೆಗೆ ದೇಗುಲದ ಧಾರ್ಮಿಕ ಪರಂಪರೆ, ಪ್ರವಾಸೋದ್ಯಮ ಹಾಗೂ ಭಕ್ತರಿಗೆ ಮೂಲ ಸೌಕರ್ಯ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವ ಭರವಸೆ ನೀಡಿದ್ರು. ಇನ್ನು ರಾಜವಂಶಸ್ಥರು ಹಾಗೂ siddaramaiah ನಡುವಿನ ಕಾನೂನು ಸಂಘರ್ಷಕ್ಕೆ ಮೂರು ದಶಕಗಳ ಇತಿಹಾಸ ಇದೆ. ಚಾಮುಂಡೇಶ್ವರಿ ಪ್ರಾಧಿಕಾರ ರಚನೆ ಮಾಡಿರೋದೇ ರಾಜವಂಶಸ್ಥರ ವಿಶೇಷ ಅಧಿಕಾರ ಕಸಿದುಕೊಳ್ಳುವುದಕ್ಕೆ. ಚಾಮುಂಡಿ ಬೆಟ್ಟಕ್ಕೆ ಕೈ ಹಾಕಿದ್ರಿಂದಲೇ ಮುಡಾ ಹಗರಣ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎನ್ನುವ ಚರ್ಚೆ ಶುರುವಾಗಿದೆ. ಆದ್ರೆ ಇದಕ್ಕೆಲ್ಲ ಸಿಎಂ don't care ಅಂದಿದ್ದಾರೆ. ಇನ್ನು ನಾಡದೇವತೆ ಕ್ಷೇತ್ರದ ಪ್ರಾಧಿಕಾರಕ್ಕೆ ಮೊದಲ ಸಭೆ ಮೂಲಕ ಅಧಿಕೃತ ಚಾಲನೆ ದೊರಕಿದೆ. ಸಾಕಷ್ಟು ಗೊಂದಲ, ಪರ ವಿರೋಧದ ನಡುವೆ ಆರಂಭವಾಗಿರುವ ಈ ಪ್ರಾಧಿಕಾರ ಭಕ್ತರ ಪಾಲಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗಲಿದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.
ಮೂರು ಕೋಟಿ ಎಂಟು ಲಕ್ಷ ಇದೆ. ಒಟ್ಟು ನೂರ ಅರವತ್ತೊಂಬತ್ತು ಕೋಟಿ ಇಪ್ಪತ್ತೆರಡು ಲಕ್ಷದ ಮೂರು ಸ ಇದೆ. ಅಂದರೆ ಪ್ರತಿ ವರ್ಷ ಆದಾಯ ಹೆಚ್ಚಾಗ್ತಾ ಇದೆ, ಭಕ್ತಾದಿಗಳು ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ.
ಸ್ಟೇ ಇದೆ, ಐದನೇ ತಾರೀಕುವರೆಗೂ ಸ್ಟೇ ಇದೆ ಬಹಳ ಸ್ಪಷ್ಟವಾಗಿ.
ಈ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ. ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮೋದಾದೇವಿಯವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದಕ್ಕೆ ಮೊದಲನೇ ಸಭೆ ಕರೆದಿದ್ದೀವಿ. ನಾನು ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ ನಡೀತಾ ಇದೆ. ಈಗ ಅವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದರಿಂದ ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆಗಿದೆ ಅದ್ರ ಪ್ರಕಾರ ಮಾಡ್ತಾರೆ.
ನಾವು ಪ್ರಕಾರ ಹೈಕೋರ್ಟಲ್ಲಿ ಏನಿದೆ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದ್ರ ಪ್ರಕಾರ ಈ ಸಭೆ ಏನಿದೆ ಅದು ಕಂಟೆಂಪ್ಟ್ ಆಗುತ್ತೆ.
ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು, ಸಂಸದರ ಆದೇಶದ ಪ್ರಕಾರ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಕಾನೂನು ಬಾಹಿರ ಸಭೆ ಅಂತ.
ಅವ್ ಅವ್ರು ಹೇಳೋದಕ್ಕೂ ಹೇಳೋದಲ್ಲ, ನಾನು ಮಾಡ್ತಾ ಇದ್ದೀನಿ. ಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ ಅದ್ರ ಪ್ರಕಾರ ಮಾಡ್ತಾ ಇದ್ದೀನಿ.
ಸಿಎಂ ಕುರ್ಚಿ ಸೀಕ್ರೆಟ್ ನಡೀತಿದ್ಯಾ ಪ್ಲಾನ್ ಬಿ? ಈ ಕುರಿತು ಒಂದು ಅಪ್ಡೇಟ್.
ಸಿಎಂ ಕುರ್ಚಿ ಸೀಕ್ರೆಟ್ ನಡೀತಿದ್ಯಾ ಪ್ಲಾನ್ ಬಿ? ಹೈಕೋರ್ಟ್ ಪ್ರಾಸಿಕ್ಯೂಷನ್ ತೀರ್ಪಿನ ಮೇಲೆ ಸಿಎಂ ಭವಿಷ್ಯ. ವ್ಯತಿರಿಕ್ತ ತೀರ್ಪು ಬಂದ್ರೆ ಸಿಎಂ ಹುದ್ದೆ ಬದಲಾಗೋ ಆತಂಕ. ವ್ಯತಿರಿಕ್ತ ತೀರ್ಪು ಬಂದ್ರೆ ಪ್ಲಾನ್ ಬಿ ಜಾರಿ ಮಾಡಲು ಚರ್ಚೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರ ಸಚಿವ ಸತೀಶ್ ಜಾರಕಿಹೊಳಿ. ಸದ್ದಿಲ್ಲದೆ ಏಕಾಂಗಿಯಾಗಿ ರಾಹುಲ್ ಗಾಂಧಿ ಜೊತೆ ಮೀಟಿಂಗ್. ದಿಢೀರ್ ದೆಹಲಿ ಪ್ರವಾಸ ಕೈಗೊಂಡು ಹೈಕಮಾಂಡ್ ಭೇಟಿ. ಕುತೂಹಲ ಮೂಡಿಸಿದ ಜಾರಕಿಹೊಳಿ ಮಿಂಚಿನ ಸಂಚಾರ. ಇತ್ತೀಚೆಗೆ ಪರಮೇಶ್ವರ್ ಡಿಕೆಶಿ ಭೇಟಿಯಾಗಿ ಚರ್ಚೆ ನಡೆಸಿದ್ದ ಸತೀಶ್, ದಿನ ಕಳೆದಂತೆ ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಿರೋ ಸಿಎಂ ಆಕಾಂಕ್ಷಿಗಳು. ಈ ಮಧ್ಯೆ ನಾನ್ಯಾಕೆ ಸಿಎಂ ಆಗಬಾರದು ಎಂದ ಆರ್ ವಿ ದೇಶಪಾಂಡೆ. ಈ ಮಧ್ಯ ಶತ್ರುಗಳು ನಮ್ಮ ಜೊತೆಗೇ ಇರ್ತಾರೆ ಎಂದ ಸಮೀರ್. congress ಪಾಳ್ಯದಲ್ಲಿ ಜೋರಾದ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟ. ಸಿಎಂ ಕುರ್ಚಿ ಸೀಕ್ರೆಟ್ ನಡೀತಿದೆಯಾ ಪ್ಲಾನ್ ಬಿ ಎಂಬ ಅನುಮಾನ ಮೂಡುತ್ತಿದೆ. ಹೈಕೋರ್ಟ್ ಪ್ರಾಸಿಕ್ಯೂಷನ್ ತೀರ್ಪಿನ ಮೇಲೆ ಸಿಎಂ ಭವಿಷ್ಯ ನಿರ್ಧಾರವಾಗಿದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ವ್ಯತಿರಿಕ್ತ ತೀರ್ಪು ಬಂದ್ರೆ ಸಿಎಂ ಹುದ್ದೆ ಬದಲಾಗುವ ಆತಂಕ ಕೂಡ ಈಗಾಗಲೇ ಶುರುವಾಗಿದೆ. ವ್ಯತಿರಿಕ್ತ ತೀರ್ಪು ಬಂದ್ರೆ ಪ್ಲಾನ್ ಬಿ ಜಾರಿ ಮಾಡಲು ಈಗಾಗಲೇ ಚರ್ಚೆ ನಡೆಸಲಾಗುತ್ತಿದೆ ಎಂದು ತಿಳಿದು ಬಂದಿದೆ. ಹಾಗಾದ್ರೆ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರ ಸಚಿವ ಸತೀಶ್ ಜಾರಕಿಹೊಳಿ ಎಂಬ ಪ್ರಶ್ನೆ ಮೂಡ್ತಿದೆ. ಯಾಕಂದ್ರೆ ಸದ್ದಿಲ್ಲದೆ ಏಕಾಂಗಿಯಾಗಿ ರಾಹುಲ್ ಗಾಂಧಿ ಜೊತೆ ಮೀಟಿಂಗ್ ಮಾಡಿದ್ದಾರೆ ಜಾರಕಿಹೊಳಿ ಅವರು. ದಿಢೀರ್ ದೆಹಲಿ ಪ್ರವಾಸ ಕೈಗೊಂಡು ಹೈಕಮಾಂಡ್ ಭೇಟಿ ಮಾಡಿ ಮೀಟಿಂಗ್ ಮಾಡಿದ್ದಾರೆ. ಸದ್ಯ ಸತೀಶ್ ಜಾರಕಿಹೊಳಿ ಮಿಂಚಿನ ಸಂಚಾರ ಬಹಳ ಕುತೂಹಲ ಮೂಡಿಸ್ತಿದೆ. ಇತ್ತೀಚೆಗಷ್ಟೇ ಪರಮೇಶ್ವರ್ ಡಿಕೆಶಿ ಭೇಟಿಯಾಗಿದ್ರು ಸತೀಶ್ ಅವರು, ಭೇಟಿಯಾಗಿ ಚರ್ಚೆ ಕೂಡ ನಡೆಸಿದ್ರು. ಇನ್ನು ದಿನ ಕಳೆದಂತೆ ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಾ ಇದ್ದಾರೆ ಸಿಎಂ ಆಕಾಂಕ್ಷಿಗಳು. ಈಗಾಗಲೇ ನೀವು ನೋಡಿರ್ಬೋದು, ಈ ಮಧ್ಯೆ ನಾನ್ಯಾಕೆ ಸಿಎಂ ಆಗ್ಬಾರ್ದು ಎಂದು ಈಗಾಗಲೇ ಆರ್ ವಿ ದೇಶಪಾಂಡೆ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ ಇದರ ಮಧ್ಯ ಶತ್ರುಗಳು ನಮ್ಮ ಜೊತೆಗೇ ಇದ್ದಾರೆ ಎಂದು ಜಮೀರ್ ಅಹಮದ್ ಕೂಡ ಹೇಳಿದ್ದಾರೆ. ಒಟ್ನಲ್ಲಿ congress ಪಾಳ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟ ಜೋರಾಗಿದೆ ಅಂತ ತಿಳಿದು ಬರ್ತಾ ಇದೆ.
ನಿಮಗೆಲ್ಲ ಕೇಳಿ.
ಅಲ್ಲ, ಯಾಕಂದ್ರೆ ಇಬ್ರು ಪದೇ ಪದೇ ಭೇಟಿ ಮಾಡ್ತಾ ಇರೋದು.
ಅವ್ರು ಏನಕ್ಕೋ ಭೇಟಿ ಮಾಡ್ತಾರ್ರಿ. ಅಲ್ಲಪ್ಪ, ನಾನೇನಕ್ಕೋ ಭೇಟಿ ಮಾಡ್ತೀನಿ, ಅವ್ರೇನಕ್ಕೋ ಭೇಟಿ ಮಾಡ್ತಾರೆ. ಭೇಟಿ ನಾವು ನಾನು ಹೇಳಲಿಲ್ಲ ಅವತ್ತು. ಹೈಕಮಾಂಡು ನಮಗೆ ಡೆಲ್ಲಿಗೆ ಹೋದರೆ ಹೈಕಮಾಂಡು ಮೀಟ್ ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಅವರು ಬ ಹೋಗಿರ್ತಾರೆ. ಎಲ್ಲ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ.
ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ. ನಮ್ಮವರೇ ಅಂತ ಇಲ್ಲ, ಎಲ್ಲರಿಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ, ಯಾರು ಶತ್ರು, ಯಾರು ನನ್ನ ಸ್ನೇಹಿತರು, ಯಾರು ಶತ್ರು ಅಂತ ಗೊತ್ತಾಗ್ತದೆ. ಆ ಥರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮನೆ siddaramaiah.
Siddaramaiah ನವರ ಈ ಪ್ರಕರಣ ಏನಿದೆ ಒಂಬತ್ತು ಹನ್ನೆರಡನೇ ತಾರೀಕು, ತದನಂತರ ಏನಾಗುತ್ತೆ ನೋಡೋಣ. ಇನ್ನೂ ಸಂಪೂರ್ಣವಾಗಿ ಅದರ ತೀರ್ಪು ಬರುತ್ತೋ ಇಲ್ಲವೋ ಅನ್ನೋದು ಗೊತ್ತಿಲ್ಲ. ಇದು ಕಾನೂನಿನ ಹೋರಾಟ. ಕಾನೂನಿನಲ್ಲಿ ಹೋರಾಟ ನಡೆಯುವಾಗ ಏನೇ ಮಾಡಿದ್ರೆ ಅನ್ನೋದು ಸಬ್ಜುಡೀಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಆದ್ದರಿಂದ ಅದಾದಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅವ್ರವ್ರ ಅನಿಸಿಕೆಗಳು ಅವ್ರು ಹೇಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಅವ್ರವ್ರ ಅನಿಸಿಕೆಗಳು, ಆಸೆಗಳು, ಆಕಾಂಕ್ಷೆಗಳು ಹೇಳ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಡಕವಾಗಿದೆ. ಅದನ್ನು ಹೇಳ್ತಾ ಇದ್ದಾರೆ. ನಾವು ಯಾವುದೇ ರೇಸಲ್ಲಿಲ್ಲ, ರೇಸಲ್ಲಿ ಓಡೋ ಕುದುರೆನೂ ಅಲ್ಲ, ಕತ್ತೆನೂ ಅಲ್ಲ.
ಪಾಪ ಚೀಫ್ ಮಿನಿಸ್ಟ್ರು ಮಾಡೋರು ಯಾರು?
ಹೈಕಮಾಂಡ್. ಬಟ್ ಅವ್ರ ಪ್ರಕಾರ ನೀವೇ ಅಂತ
ಚೀಫ್ ಮಿನಿಸ್ಟರ್ ಮಾಡೋರು ಯಾರು?
ಶಾಸಕರು,
ಶಾಸಕರು, ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ?
ಅದು ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಅತ್ಯಂತ ಅಪ್ರಸ್ತುತ. ಮುಖ್ಯಮಂತ್ರಿಗಳು ಅವರು ನಮ್ಮ ರಾಜ್ಯವನ್ನು ಮುನ್ನಡೆಸುವಂಥ ಕೆಲಸವನ್ನು ಮುಂದುವರಿಸ್ತಾರೆ. ಯಾವ ಕಾರಣಕ್ಕೂ ಈ ರೀತಿಯ ಪ್ರಶ್ನೆಗಳಿಗೆ ಅವಕಾಶ ಇಲ್ಲ.
ಈ ರೇಸು ಸ್ಪರ್ಧೆ ಅಂತಕ್ಕಂಥದ್ದು ರಾಜಕಾರಣದಲ್ಲಿ ಸ್ವಾಭಾವಿಕ. ಎಲ್ರಿಗೂ ಅಧಿಕಾರ ಬೇಕು, ಯಾರೂ ಸನ್ಯಾಸಿಗಳಲ್ಲ. ಎಲ್ಲರಲ್ಲೂ ಕೂಡ ಭಾವನೆ ಬರಲಿಕ್ಕೆ ಪ್ರಾರಂಭ ಆಗಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನೋಡಿದ್ದೀನಿ. ನನಗೇನು ಹೊಸದಾಗಿ ಮಂತ್ರಿ ಆಗಿರ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದಲ್ಲ. ನೋಡೋಣ, ಮುಂದಿನ ದಿನಮಾನದಲ್ಲಿ ಒಳ್ಳೆ ದಿನಮಾನ.
ಹಗರಣ ಮತ್ತು ವಾಲ್ಮೀಕಿ ಹಗರಣ ಆದಮೇಲೆ ಒಂದು ರೀತಿ ಸರ್ಕಾರ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಯಾರಿಗೂ ಕೆಲಸ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ಮತ್ತು ಎಲ್ಲರೂ ಮುಖ್ಯಮಂತ್ರಿಗಳ ಚೇರ್ ಮೇಲೆ ದಿನಾ ಒಂದೊಂದು ಟವಲ್ ಹಾಕ್ಬಿಟ್ಟು ಹೋಗ್ತಾವ್ರೆ. ಕಲ್ಲರ್ ಕಲ್ಲರ್ ಟವಲ್ಗಳು, ದೇಶಪಾಂಡೆದು ಒಂದು ಟವಲ್ಲು, ಕಲ್ಲರ್ ಟವಲ್ಲು, ಜಮೀರ್ ಒಂದು ಟವಲ್ಲು, ಅವ್ರದ್ದು ಒಂದು ಟವಲ್ ಹಾಕಿದ್ದಾರೆ. dks Shivakumar ಅಂತೂ ಪರ್ಮನೆಂಟ್ ಟವಲ್, ಅದು ಪರ್ಮನೆಂಟ್ ಟವಲ್ ಅದು dks Shivakumar ಅವ್ರದ್ದು. ಪರಮೇಶ್ವರ್ ಅವ್ರದ್ದು ಊಟದ ರಾಜಕಾರಣ, ಪರಮೇಶ್ವರ್ ಅವ್ರದ್ದು ಊಟದ ರಾಜಕಾರಣ. ಜಾರಕಿಹೊಳಿ ಒಂದು ಅವ್ರದ್ದೊಂದು ಜಾತಿಯ ರಾಜಕಾರಣ. ಅಂದರೆ ಎಲ್ಲರೂ ಕೂಡ ಮ್ಯೂಸಿಕಲ್ ಚೇರ್, ಯಾವಾಗ ಈ ಮ್ಯೂಸಿಕ್ ನಿಲ್ಲುತ್ತೋ, ಈ ಮ್ಯೂಸಿಕಲ್ ಚೇರಲ್ಲಿ ಮ್ಯೂಸಿಕ್ ಭಾಳ ಇಂಪಾರ್ಟೆಂಟು. ಅದು ಯಾವ ಮ್ಯೂಸಿಕ್ಕು ಅಂದರೆ ಮೂಡ ಮ್ಯೂಸಿಕ್ಕು.
ಎಲ್ಲವೂ ಸರಿ ಇದೆ, ಎಲ್ಲವೂ ಗಟ್ಟಿಯಾಗಿದೆ, ಎಲ್ಲವೂ ಸ್ಟೇಬಲ್ ಆಗಿದೆ ಅಂತ ಅಂತಾನೆ ಒಳಗಡೆಯಿಂದನೇ ದೋಣಿಗೆ ತೂತು ಕೊರೆಯೋ ಕೆಲಸಗಳು ಮಾಡದೆ ರಾಜಕಾರಣ. ರಾತ್ರೋರಾತ್ರಿ ಬದಲಾವಣೆ ಮಾಡಿ ಗುಂಡೂರಾವ್ ಮುಖ್ಯಮಂತ್ರಿ ಆದರು. ಬಂಗಾರಪ್ಪ ಅವರು ನೂರ ಎಂಬತ್ತ್ ಮೂರು ಶಾಸಕರಿದ್ದರು congress ಲ್ಲಿ, ಆವಾಗಲೂ ಕೂಡ ಬದಲಾವಣೆ ಮಾಡಿದರು. ಹೀಗೆ ಇದು ರಾಜಕಾರಣದಲ್ಲಿ ನಡೀತಾ ಇದೆ. ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಿ ಏನೇ ಪರ್ಫಾರ್ಮೆನ್ಸ್ ಮಾಡದಿರೋ ಕಾರಣದಿಂದ ಜನ ಅಂತೂ ಭ್ರಮ ನಿರಸನಗೊಂಡಿದ್ದಾರೆ. ಅದರ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಕೂಡ ಭ್ರಮ ನಿರಸನಗೊಂಡಿದ್ದಾರೆ. congress ಇನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ. ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನುವಂಥ ಭಾವ ಇವತ್ತು ಅಲ್ಲಿ ಬಂದಿದ್ದರಿಂದ ಯಾರ್ಯಾರು ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋಬೇಕನ್ನುವಂಥ ಮನದಾಳದ ಇಷ್ಟು ವರ್ಷದ ಆಸೆ ಇವತ್ತು ಹೊರಹೊಮ್ತಾ ಇದೆ. ಅದಕ್ಕೆ ರಾಜಕಾರಣ ನಡೀತಾ ಇದೆ.